Hi friends, welcome back to my channel. ನಾನು ಇವತ್ತು ನಿಮಗೊಂದು ಮಸಾಲ ಪೌಡರನ್ನು ಮಾಡೋದನ್ನು ಹೇಳ್ತೀನಿ. ಈ ಮಸಾಲ ಪೌಡರನ್ನು ನೀವು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿಡ್ಬೋದು. ಹಾಗೆ ಇದರಿಂದ ನೀವು ತುಂಬ ರೆಸಿಪಿಗಳನ್ನು ಕೂಡ ಮಾಡ್ಬೋದು. ಇದನ್ನು ಒಂದ್ಸಲ ಮಾಡಿಟ್ಕೊಂಡ್ರೆ ನೀವು ಬಾಳೆಕಾಯಿ ಚಿಪ್ಸ್ ಮಾಡ್ತೀರಾ ಅಂತಾದ್ರೂ ಇದೇ ಮಸಾಲ ಪೌಡರನ್ನು ಹಾಕಿ ಮಾಡ್ಬೋದು. ಸ್ವೀಟ್ ಪೊಟ್ಯಾಟೊ ಚಿಪ್ಸ್, ಈ ಥರ ಬೇರೆ ಬೇರೆ ಚಿಪ್ಸ್ಗಳಿಗೂ ಯೂಸ್ ಮಾಡ್ಬೋದು. ಹಾಗೆಯೇ ನೀವು ಯಾವುದಾದ್ರೂ ಪಲ್ಯಗಳನ್ನು ಮಾಡ್ತೀರಲ್ಲ, ಮಸಾಲ ಹಾಕಿ ಮಾಡುವಂಥ ಪಲ್ಯಗಳು, ಅದಕ್ಕೂ ಕೂಡ ಈ ಮಸಾಲ ಪೌಡರನ್ನು ಹಾಕಿ ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ಬೇರೆ ಬೇರೆ ಅಡುಗೆಗಳಿಗೂ ಯೂಸ್ ಮಾಡ್ಬೋದು. ಯಾವ್ಯಾವ ಅಡುಗೆಗಳು ಅಂತ ನಾನು ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ಹೇಳ್ತೀನಿ. ಬನ್ನಿ, ಇವಾಗ ಈ ಮಸಾಲೆ ಪೌಡರನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ನಾನು ಮೊದಲು ಬಾಣಲೆಯಲ್ಲಿ ಒಂದು 4 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕದೇನೆ ಹಾಗೆಯೇ ಇದನ್ನು ಹುರಿತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತಾ ಇದ್ದೀನಿ. ಕರಿಬೇವನ್ನು ಕೂಡ ನಿಮ್ಮ ರುಚಿಗೆ ತಕ್ಕಂತೆ ನೀವು ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 2 ಎಸಳಿನ ಕರಿಬೇವನ್ನು ಹಾಕಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಇಂಗನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಂಗಿನ ಫ್ಲೇವರು ತುಂಬ ಚೆನ್ನಾಗಿರಬೇಕು ಈ ಮಸಾಲೆ ಪೌಡರಿಗೆ. ಹಾಗೆ ಒಂದು 8-10 ಲವಂಗವನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಇವನ್ನೆಲ್ಲವನ್ನು ಸಣ್ಣ ಉರಿನಲ್ಲೇ ನಾವು ಚೆನ್ನಾಗಿ ಹುರಿಬೇಕಾಗತ್ತೆ, ದೊಡ್ಡ ಉರಿನಲ್ಲಿ ಹುರಿಬಾರ್ದು. ಕಡಲೆಬೇಳೆಲ್ಲ ಚೆನ್ನಾಗಿ ಹುರಿಯೋದಿಲ್ಲ. ನಂತರ ನಾನಿಲ್ಲಿ ಒಂದು 2 ಚಮಚದಷ್ಟು ಧನಿಯಾವನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಚಕ್ರ ಮೊಗ್ಗು ಅದನ್ನು ಕೂಡ ಹಾಕಿದ್ದೀನಿ, ಸಣ್ಣ ಪೀಸ್ ಹಾಕಿದ್ದೀನಿ ಚಕ್ರ ಮೊಗ್ಗನ್ನು. ಇದರ ಫ್ಲೇವರ್ ಇಷ್ಟ ಆಗಲ್ಲ ಅಂತಾದರೆ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಆಮೇಲೆ ನಾನು ಜೀರಿಗೆಯನ್ನು ಕೂಡ 1.5 ಚಮಚದಷ್ಟು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಮಸಾಲೆಗಳನ್ನು ಸಣ್ಣ ಉರಿನಲ್ಲೇ ನಾವು ಫ್ರೈ ಮಾಡಬೇಕಾಗತ್ತೆ. ಈ ಮಸಾಲ ಪೌಡರನ್ನು ನಾವು ಟೊಮೆಟೊ ರಸಮ್ ಈ ತರಹ ಎಲ್ಲ ಮಾಡಿದಾಗ್ಲೂ ಕೂಡ ಯೂಸ್ ಮಾಡ್ಬೋದು. ಮತ್ತು ಯಾವುದೇ ಸೊಪ್ಪಿನ ಪಲ್ಯಗಳಿಗೂ ಕೂಡ ಇದು ತುಂಬ ಚೆನ್ನಾಗಾಗತ್ತೆ. ಸೊಪ್ಪಿನ ಪಲ್ಯಗಳಿಗೆಲ್ಲ ಈ ತರಹ ಮಸಾಲ ಪೌಡರನ್ನು ಹಾಕಿ ನೀವು ಒಂದು ಸಲ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಈ ಮಸಾಲೆ ಎಲ್ಲ ಹುರಿದಾಯಿತು. ಇವಾಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿ ಹಾಗೆ ಇಡ್ತೀನಿ. ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗೆ ಆದ ನಂತರ ನಾವು ಇದನ್ನು ಮಿಕ್ಸಿಗೆ ಹಾಕಿ ಪೌಡರನ್ನು ಮಾಡಬೇಕು. ಮಿಕ್ಸಿಗೆ ಹಾಕಬೇಕಿದ್ರೂ ಅಷ್ಟೇ ಮಿಕ್ಸಿ ಜಾರನ್ನು ಚೆನ್ನಾಗಿ ಒರೆಸ್ಕೊಂಡು ಇದನ್ನು ಪೌಡರ್ ಮಾಡಬೇಕು. ನಾನು ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಈ ಥರ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾವೆಲ್ಲ ಉಪಯೋಗಿಸುವಂಥ ಕಲ್ಲುಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ. ನಾವು ಇದನ್ನು ಊರಿಂದ ನಾನು ತಂದಿಟ್ಕೋತೀನಿ. ಈ ಥರ ಉಪ್ಪನ್ನೇ ನಾನು ಅಡುಗೆಗೂ ಉಪಯೋಗಿಸೋದು. ನೀವು ಯಾವುದೇ ಉಪ್ಪನ್ನು ಕೂಡ ಉಪಯೋಗಿಸ್ಬೋದು, ಆದರೆ ಸ್ವಲ್ಪ ಬಿಸಿ ಮಾಡಿನೇ ಹಾಕಬೇಕಾಗತ್ತೆ. ನೋಡಿ, ಇವಾಗ ಈ ಮಸಾಲೆ ಹುರಿದಿರೋದು ತುಂಬ ತಣ್ಣಗಾಗಿದೆ. ಇವಾಗ ನಾನು ಮಿಕ್ಸಿ ಜಾರನ್ನು ಕೂಡ ಕ್ಲೀನಾಗಿ ಒರೆಸ್ಕೊಂಡು ಈ ಥರ ಪೌಡರ್ ಮಾಡಿಕೊಂಡೆ ಫಸ್ಟು. ನಂತರ ನಾನು ಇದಕ್ಕೆ ಹುರಿದಿರುವಂಥ ಉಪ್ಪನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ನಾವು ಮೆಣಸಿನ ಪೌಡರನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಬೋದು ಮೆಣಸಿನ ಪೌಡರನ್ನು. ನಾನಿಲ್ಲಿ ಒಂದು 5-6 ಚಮಚದಷ್ಟು ಮೆಣಸಿನ ಪೌಡರನ್ನು ಹಾಕಿದ್ದೀನಿ. ನೋಡಿ, ಹಾಕಿ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ.
ಇವತ್ತಿನ ವಿಡಿಯೋವನ್ನು ನೀವೆಲ್ಲ ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನೀವು ಕೂಡ ಈ ಮಸಾಲೆ ಪೌಡರನ್ನು ಮನೆಯಲ್ಲಿ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ನೀವು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.